ಇನ್ನೊಂದ್ ಕಡೆ ಕಳೆದ ನಾಲ್ಕು ಗಂಟೆಗಳಿಂದ ವಿಜಯಲಕ್ಷ್ಮಿ ಅವರ ವಿಚಾರಣೆ ನಡೀತಾ ಇದೆ. ವಿಜಯಲಕ್ಷ್ಮಿ ಫ್ಲಾಟ್ನಲ್ಲಿ ಶೂ ಪತ್ತೆ ಆಗಿದ್ದು ಹೇಗೆ? ಕೊಲೆ ಸಂದರ್ಭದಲ್ಲಿ ದರ್ಶನ್ ಧರಿಸಿದ್ದು ಅದೇ ಶೂ. ಯಾರು ಈ ಶೂ ಅನ್ನ ಇಲ್ಲಿಗೆ ತಂದ್ರು? ಧನರಾಜ್ ನಿಮ್ಮ ಮನೆಗೆ ದರ್ಶನ್ ಶೂ ಅನ್ನ ತಂದಿದ್ನಾ? ಕೊಲೆ ಸಂದರ್ಭದಲ್ಲಿ ದರ್ಶನ್ ಅದೇ ಶೂ ಅನ್ನ ಧರಿಸಿರುವಂತದ್ದು ಗೊತ್ತಾಗಿದೆ. ನೀವೇನಾದ್ರೂ ದರ್ಶನ್ ಶೂ ಅನ್ನ ತರುವಂತೆ ಹೇಳಿದ್ರ? ಯಾರು ಧನರಾಜ್ ತಂದಿರೋದಾ? ರೇಣುಕಾಸ್ವಾಮಿ ಕೊಲೆ ಬಗ್ಗೆಯೂ ಕೂಡ ಪೊಲೀಸರ ವಿಚಾರಣೆ ನಡೀತಾ ಇದೆ. ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೇನಾದ್ರೂ ಮಾಹಿತಿ ಇತ್ತ? ಕೊಲೆ ಅನ್ನೋದಕ್ಕಿಂತ ಅಟ್ಲೀಸ್ಟ್ ಇವನ್ನ ಕರ್ಕೊಂಡು ಬರುವಂತ ಪ್ರಕ್ರಿಯೆ ಆದ್ರೂ ಗೊತ್ತಿತ್ತಾ ನಿಮಗೆ? ಈ ಥರ ಒಬ್ಬ ಮೆಸೇಜ್ ಮಾಡ್ತಿದ್ದಾನೋ ಅಥವಾ ಆತನ ಬಗ್ಗೆ ಮಾತನಾಡಿದ್ದು, ಮನೆಯಲ್ಲಿ ಆಗಿರುವಂಥ ಚರ್ಚೆ, ಇದರ ಬಗ್ಗೆ ಏನಾದರೂ ದರ್ಶನ್ ಆಗ್ಲಿ ಉಳಿದವ್ರು ಏನಾದರೂ ಚರ್ಚೆ ಮಾಡಿದ್ರ, ನೀವು ಅದನ್ನ ಗಮನಿಸಿದ್ರ, ನಿಮ್ಮ ಕಿವಿಗೆ ಏನಾದರೂ ಈ ವಿಚಾರ ಬಿದ್ದಿದ್ಯಾ? ಅದನ್ನ ಅವರು ನೇರಾನೇರವಾಗಿ ಹೇಳಿದ್ರೆ ಒಳ್ಳೆಯದು, ಏನಾಗಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ರೇಣುಕಾಸ್ವಾಮಿಯ ಹತ್ಯೆಯ ಬಗ್ಗೆ ಏನಾದರೂ ಹೇಳ್ಕೊಂಡಿದ್ರ? ಕಳೆದ ಐದು ಗಂಟೆಗಳಿಂದ ವಿಚಾರಣೆ ನಡೆಸ್ತಿರುವಂತಹ ಕಾಕಿ. ಸೊ ರೇಣುಕಾಸ್ವಾಮಿಯನ್ನ ಅಲ್ಲಿಂದ ಕರ್ಕೊಂಡು ಬರೋದು, ಚಿತ್ರದುರ್ಗದಿಂದ ಕರ್ಕೊಂಡು ಬರೋದಿರಲಿ ಅಥವಾ ಆತನಿಗೊಂದು ಬುದ್ಧಿ ಕಲಿಸ್ಬೇಕು ಅಂತ ಅಂತ ಏನಾದರೂ ಮಾತುಕತೆ ನಿಮ್ಮ ಮುಂದೆ ಅಥವಾ ನಿಮ್ಮ ಗಮನಕ್ಕೆ ಬರೋ ಹಾಗೆ ಆಗಿತ್ತಾ? ದರ್ಶನ್ ಏನಂದ್ರೆ ಏನೂ ಅಲ್ಲದಿದ್ದಾಗ ಆತನ ಬಾಳಿಗೆ ವಿಜಯಲಕ್ಷ್ಮಿ ಆಗಮನ ಆಗಿತ್ತು. ಚಾಲೆಂಜಿಂಗ್ ಸ್ಟಾರ್ ಆಗಿ ಬೆಳೆಯೋದಕ್ಕೆ, ಚಿತ್ರರಂಗದಲ್ಲಿ ವಿಜಯಲಕ್ಷ್ಮಿ ಒಲಿಯೋದಕ್ಕೆ ಕಾರಣವೇ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ತನ್ನ ಪತ್ನಿ ಮೇಲೆ ಹಲ್ಲೆ ನಡೆಸಿದಂತ ಜೈಲು ಸೇರಿದ್ದ ದಾಸ ಈಗ ಪವಿತ್ರ ಸ್ನೇಹ ಸೆಳೆತಕ್ಕೆ ಸಿಲುಕಿ ರೇಣುಕಾಸ್ವಾಮಿ ಕೊಲೆಗೈದ ಆರೋಪಕ್ಕೆ ಗುರಿಯಾಗಿದ್ದಾರೆ. ಆದರೆ ಕೊಲೆ ಬಳಿಕ ತನ್ನ ಪತ್ನಿ ವಿಜಯಲಕ್ಷ್ಮಿ ಜೊತೆಗೆ ದರ್ಶನ್ ದೇವರ ಮೊರೆ ಹೋಗಿದ್ದ. ಒಂದು ಮಾತಲೆ ನೂರು ಹೇಳಲೆ, ಇದ್ದು ಬಿಡ್ತೀಯ ನನ್ನ ತೋಳಲೆ. ಇದು ಬರ್ತ್ಡೇ ಪಾರ್ಟಿಯೊಂದರಲ್ಲಿ ನಟ ದರ್ಶನ್ ಮತ್ತು ಪತ್ನಿ ವಿಜಯಲಕ್ಷ್ಮಿ ಜೊತೆ ಜೊತೆಗೆ ಹೆಜ್ಜೆ ಹಾಕಿದ್ದ ಹಾಡಿನ ಸಾಲುಗಳು. ಅಂದು ಸಂತೋಷದಿಂದ ಹೆಜ್ಜೆ ಹಾಕಿದ್ದ ಪತಿ ಪತ್ನಿ ಇವತ್ತು ಒಂದೇ ಠಾಣೆಯಲ್ಲಿದ್ರು. ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿರುವ ದರ್ಶನ್ ಇದೇ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಒಂಬತ್ತು ದಿನಗಳಿಂದ ಇದ್ದಾರೆ. ತನಿಖೆಯ ಭಾಗವಾಗಿ ದರ್ಶನ್ ಮತ್ತು ಸಹಚರರನ್ನ ಸ್ಥಳ ಮಹಜರಿಗೆ ಕರೆದೊಯ್ಯಲಾಗಿತ್ತು. ಬರೋಬ್ಬರಿ ನೂರ ಹದಿನೆಂಟಕ್ಕೂ ಹೆಚ್ಚು ವಸ್ತುಗಳನ್ನ ವಶಕ್ಕೂ ಪಡೆಯಲಾಗಿದೆ. ಇದರಲ್ಲಿ ವಿಜಯಲಕ್ಷ್ಮಿ ಮನೆಯಲ್ಲಿ ದರ್ಶನ್ ಧರಿಸಿದ್ದ ಶೂ ಕೂಡ ಜಪ್ತಿಯಾಗಿದೆ. ಕೊಲೆ ಬಳಿಕ ಆರ್ಆರ್ ನಗರದಿಂದ ಹೊಸಕೆರೆಹಳ್ಳಿಯ ವಿಜಯಲಕ್ಷ್ಮಿ ಮನೆಗೆ ಹೋಗಿದ್ದ ದರ್ಶನ್ ಶೂ ಬಿಟ್ಟು ಬಂದಿದ್ರು. ಇದರ ವಿಚಾರಣೆಗಾಗಿ ವಿಜಯಲಕ್ಷ್ಮಿಯನ್ನ ಠಾಣೆಗೆ ಕರೆಸಿದ್ದ ಪೊಲೀಸರು ವಿಚಾರಣೆ ನಡೆಸಿದ್ರು. ಕೃತ್ಯದ ದಿನ ಮನೆಗೆ ದರ್ಶನ್ ಬಂದು ಬಟ್ಟೆ ಬದಲಾಯಿಸಿದ್ದು ಸೇರಿದಂತೆ ಹಲವು ಮಾಹಿತಿ ಸಂಗ್ರಹಿಸಿದ್ದ ತನಿಖಾಧಿಕಾರಿಗಳು ದರ್ಶನ್ ಪತ್ನಿ ವಿಜಯಲಕ್ಷ್ಮಿಯಿಂದ ಹೇಳಿಕೆ ದಾಖಲು ಮಾಡಿಕೊಂಡಿದ್ದಾರೆ.
ಇಷ್ಟೇ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಮರುದಿನ ಬೆಳಗ್ಗೆ ಪತ್ನಿ ವಿಜಯಲಕ್ಷ್ಮಿ ಜೊತೆ ಬನಶಂಕರಿಯ ಅಪಾರ್ಟ್ಮೆಂಟ್ನಲ್ಲಿರುವ ಮನೆ ಪೂಜೆಯಲ್ಲಿ ದರ್ಶನ್ ಭಾಗಿಯಾಗಿದ್ರು. ಪೂಜೆ ಬಳಿಕ ಅಲ್ಲಿಯೇ ಉಪಹಾರ ಸೇವಿಸಿದ್ರು. ಪೂಜೆಯಲ್ಲಿ ವಿಜಯಲಕ್ಷ್ಮಿ ತಾಯಿ, ತಂಗಿ, ತಂಗಿಯ ಪತಿ, ತಂಗಿಯ ಮಗನು ಭಾಗಿಯಾಗಿದ್ದ. ಪೂಜೆ ಮುಗಿಸಿಕೊಂಡ ದರ್ಶನ್ ಅಲ್ಲಿಂದ ನೇರವಾಗಿ ಮೈಸೂರಿಗೆ ತೆರಳಿದ್ರು. ಸದ್ಯ ದರ್ಶನ್ ಇರೋ ಠಾಣೆಯಲ್ಲೇ ವಿಜಯಲಕ್ಷ್ಮಿ ವಿಚಾರಣೆ ನಡೆದಿದೆ. ತನಿಖೆ ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, T V nine.